ఇక్కడ చూడండి, ఇక్కడ చూడండి.
ನಗರ ಭಾಗದಲ್ಲಿ ವಾರ್ಡ್ ನಂಬರ್ 3ರಲ್ಲಿ ಇವತ್ತು ಪ್ರಸ್ತುತ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ತುಳಸಿ ಅವರು, ಅವರ ಕುಟುಂಬದಿಂದ ಇವತ್ತು ಅವರ ಪತಿಯವರಾದಂಥ ರವಿಯವರು ಮತ್ತು ಅವರ ಅಣ್ಣನಾದಂಥ ಮುನ್ರಾಜ್ ಅವರು ಮತ್ತು ಅವರ ಅಪಾರ ಬೆಂಬಲಿಗರು, ಇವತ್ತು ನೂರಾರು ಬೆಂಬಲಿಗರು ಇವತ್ತು ಕಾಂಗ್ರೆಸ್ ಪಕ್ಷವನ್ನು ತೊರೆದು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಬಹುಶಃ ಮೊದಲನೇದಾಗಿ ಇವತ್ತು ರವಿ ಮತ್ತು ಮುನ್ರಾಜು ಮತ್ತು ಅವರ ಅಪಾರವಾದಂಥ ಬೆಂಬಲಿಗರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಹುಶಃ ಇವತ್ತು ಅವರು ಈ ಸೇರ್ಪಡೆಗೆ ಕಾರಣ ಈ ಕ್ಷೇತ್ರದಲ್ಲಿ ನಾವು ನಡ್ಕೊಳ್ತಾ ಇರ್ತಕ್ಕಂಥ ರೀತಿ ಇರ್ಬೋದು ಮತ್ತು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳಿರ್ಬೋದು, ಇವತ್ತು ನಗರ ಭಾಗದಲ್ಲಿರ್ಬೋದು, ತಾಲೂಕಿನಲ್ಲಿರ್ಬೋದು, ಎಲ್ಲ ಕಡೆ ಕೂಡ ಇವತ್ತು ನಾವು ವಿರೋಧ ಪಕ್ಷದಲ್ಲಿದ್ದರೂ ಕೂಡ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ. ಈ ಅಭಿವೃದ್ಧಿ ಕಾರ್ಯಗಳನ್ನು ಇವತ್ತು ಮೆಚ್ಚಿ ಮತ್ತು ಅವರ ಯಾರ ಗೌರವಕ್ಕೂ ಯಾರ ಸ್ವಾಭಿಮಾನಕ್ಕೂ ಕೂಡ ಧಕ್ಕೆ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಕಳೆದ 4 ವರ್ಷಗಳಿಂದ ನಮ್ಮ ನಡೆ ಏನಿದೆ, ಬಹುಶಃ ಇವೆಲ್ಲವನ್ನ ಕೂಡ ನೋಡಿ ಇವತ್ತು ನಮ್ಮ ಪಕ್ಷಕ್ಕೆ ಹೆಚ್ಚು ಬಲವನ್ನು ಕೊಟ್ಟು ಇವತ್ತು ವಾರ್ಡಲ್ಲಿ ನೂರಾರು ಬೆಂಬಲಿಗರನ್ನ ಇವತ್ತು ಸೇರಿಸಿ ಅವರು ಸೇರಿಸ್ಕೊಂಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಇದು ಒಳ್ಳೆಯ ಬೆಳವಣಿಗೆ. ಇದು ಮುಂದಿನ ಬೆಳವಣಿಗೆಗೆ ಕೂಡ ಇದು ಒಳ್ಳೆ ನಾಂದಿ ಆಗಲಿದೆ. ಅದರ ಜೊತೆಗೆ ಇವತ್ತು ನಮ್ಮ ಸಿ.ಕೆ. ಶಬ್ಬೀರ್ ಸರ್ ಅವರ ಒಂದು ಸಮ್ಮುಖದಲ್ಲಿ, ಸಿ.ಕೆ. ಶಬ್ಬೀರ್ ಸರ್ ಅವರ ಒಂದು ಸಮ್ಮುಖದಲ್ಲಿ ಇವತ್ತು ಇಂಥ ಒಂದು ಸೇರ್ಪಡೆ ಆಗಿದೆ. ಬಹುಶಃ ಇದು ಮುಂದಿನ ದಿನಗಳಲ್ಲಿ ಇವತ್ತು ನಗರ ಭಾಗದಲ್ಲಿ ಕೂಡ ಇನ್ನೊಂದಷ್ಟು ಹೆಚ್ಚು ಸೇರ್ಪಡೆಗಳಾಗುವಂಥ ಸಾಧ್ಯತೆ ಕೂಡ ಇದೆ ಮತ್ತು ಗ್ರಾಮೀಣ ಭಾಗದಲ್ಲಿ ಕೂಡ ಹೆಚ್ಚು ಜನ ಸೇರ್ಪಡೆ ಆಗುವಂಥ ವಾತಾವರಣ ಇದೆ. ಈ ಅಧಿವೇಶನದ ನಂತರ ಇನ್ನೊಂದಷ್ಟು ಸೇರ್ಪಡೆಗಳನ್ನು ಮಾಡುವಂಥದ್ದು ಮತ್ತು ಇವತ್ತು ಯಾರ್ಯಾರು ಇವತ್ತು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ ಅವರನ್ನು ನಮ್ಮ ಎಲ್ಲ ಸಹೋದರ ರೀತಿಯಲ್ಲಿ ಯಾವುದೇ ಒಂದು ವಿಚಾರಗಳಿರಲಿ ಎಲ್ಲ ಚರ್ಚೆಗಳು ಮಾಡಿ ಇವತ್ತು ನಾವು ಕಳೆದ 4 ವರ್ಷಗಳಿಂದ ಯಾವ ರೀತಿ ನಾವು ಮಾಡ್ತಾ ಇದ್ದೇವೆ ಅದೇ ರೀತಿ ಇನ್ನು ಮುಂದೆ ಕೂಡ ಇವತ್ತು ಸೇರಿರ್ತಕ್ಕಂಥ ಅಂದರೆ ನಮ್ಮ ಮನೆಗೆ ಅಂದರೆ ನಮ್ಮ ಪಕ್ಷದಕ್ಕೆ ಯಾರೇ ಬಂದರೂ ಕೂಡ ಎಲ್ಲ ಸಂದರ್ಭಗಳಲ್ಲೂ ಕೂಡ ಅವರ ಗೌರವಕ್ಕಾಗಲಿ, ಅವರ ಸ್ವಾಭಿಮಾನಕ್ಕಾಗಲಿ ಎಲ್ಲೂ ಕೂಡ ಧಕ್ಕೆ ಬರದೇ ಇರ್ತಕ್ಕಂಥ ರೀತಿಯಲ್ಲಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು, ಮತ್ತು ಇವರು ಕೂಡ ಇನ್ನೂ ಸಾಕಷ್ಟು ಸಂಘಟನೆಯಲ್ಲಿ ತೊಡಕೊಂಡು ಬಹುಶಃ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ಲುವಂಥದ್ದಕ್ಕೆ ನಾವೆಲ್ಲರೂ ಕೂಡ ಶ್ರಮ ಪಡ್ತೇವೆ ಅನ್ನುವಂಥ ಮಾತನ್ನು ಇವತ್ತು ಹೇಳ್ತೇವೆ.
ನಾವು ನಮ್ಮ ತಂದೆ, ನಮ್ಮ ತಾತ ಕಾಲದಿಂದ ನಾವು ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದವು. ಕೆ ಎಚ್ ಮುನಿಯಪ್ಪ ಜೊತೆಯಲ್ಲಿ ನಾವು 28, 29 ವರ್ಷಗಳಿಂದ ಕೆ ಎಚ್ ಮುನಿಯಪ್ಪ ಕಾಂಗ್ರೆಸ್ಸಲ್ಲೇ ನಾವು ಕೆಲಸ ಮಾಡಿಕೊಂಡು ಅವ್ರ ಜೊತೆಯಲ್ಲೇ ಇದ್ದವು. ನಾವು ಒಂದು ಸೀಟನ್ನು ಮೂರನೇ ವಾರ್ಡಲ್ಲಿ ಗೆದ್ದಿದ್ದೆವು. ಕನಿಷ್ಠ ಪಕ್ಷ ನಮ್ಮನ್ನು ಸೌಜನ್ಯಕ್ಕಾದರೂ ನಮ್ಮ ಮಾಜಿ ಶಾಸಕರು ಕರೆಯದೆ, ಮಾತಾಡದೆ, ಏಕಾಏಕಿ ಕೆ ಎಚ್ ಮುನಿಯಪ್ಪ ಅವರ ಜೊತೆ ಸೇರಿಕೊಂಡು ನಮ್ಗೆ ಕೊಟ್ಟಿರುವ ನಾಮನಿರ್ದೇಶನ ಸ್ಥಾನಗಳು ಮತ್ತು ಭೂ ಸಾಗುವಳಿ ಅವರಿಗೆಲ್ಲ ಕೊಟ್ಟಿರೋದು ಅದೆಲ್ಲ ಕಿತ್ತು ಇದು ಮಾಡಿರೋದು. ಅದಕ್ಕೋಸ್ಕರ ನಾವು ನಮ್ಮ ನೆಚ್ಚಿನ ನಾಯಕರಾದಂಥ ಜನಪ್ರಿಯ ಶಾಸಕರು ಹಾಗೂ ಕೃಷ್ಣಾರೆಡ್ಡಿ ಅವರ ಕೆಲ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿಕೊಂಡು ಅವರಲ್ಲಿ ನಾವು ಸೇರ್ಪಡೆ ಆಗ್ತೇವೆ.